Tumakuru first crime news, ಜನಪರ ನ್ಯಾಯಪರ.
ತುಮಕೂರು ದಲಿತ ಮಹಿಳೆಯ ಹತ್ಯೆ ಪ್ರಕರಣ 21 ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ. 2010ರಲ್ಲಿ ದಲಿತ ಮಹಿಳೆಯ ಕೊಲೆ ಮಾಡಿದ್ದು ಅಪರಾಧಿಗಳು ಒಂದೂವರೆ ದಶಕದ ಬಳಿಕ ತೀರ್ಪು ಪ್ರಕಟ. ದಲಿತ ಮಹಿಳೆಯೊಬ್ಬರ ಬರ್ಬರ ಹತ್ಯೆ ಪ್ರಕರಣದಲ್ಲಿ 21 ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಮತ್ತು ತಲಾ 13,000 ದಂಡ ವಿಧಿಸಿ ತುಮಕೂರು ಜಿಲ್ಲಾ ಹೆಚ್ಚುವರಿ ಸೆಷನ್ ನ್ಯಾಯಾಲಯದಲ್ಲಿ ಗುರುವಾರ ತೀರ್ಪು ನೀಡಿದೆ. 21 ಮಂದಿ ಆರೋಪಿಗಳನ್ನು ಅಪರಾಧಿಗಳು ಎಂದು ಬುಧವಾರ ಕೋರ್ಟ್ ಘೋಷಿಸಿತ್ತು. ಇದೀಗ ಶಿಕ್ಷೆಯನ್ನು ಪ್ರಕಟಿಸಿದೆ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗೋಪಾಲಪುರ ಗ್ರಾಮದಲ್ಲಿ 2010ರಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಡಾಬಾ ಹೊನ್ನಮ್ಮ ಎಂಬುವರ ಕೊಲೆ ನಡೆದಿದ್ದು, ಸುದೀರ್ಘ ಒಂದೂವರೆ ವರ್ಷಗಳ ಕಾಲ ವಿಚಾರಣೆ ನಡೆದಿದ್ದು, ಬುಧವಾರ ವಿಚಾರಣೆ ಮುಗಿದಿದೆ. ಪ್ರಕರಣದಲ್ಲಿ ಒಟ್ಟು 27 ಅಪರಾಧಿಗಳು, 6 ಮಂದಿ ಈಗಾಗಲೇ ಸಾವನ್ನಪ್ಪಿದ್ದಾರೆ.
ದುರುಪಯೋಗ ಪಡಿಸ್ಕೊಂಡು ನಾವು ಏನಾದರೂ ಅವಳ ಮೇಲೆ ಸಾಧಿಸಬೇಕು, ಮಹಿಳೆ ಇಷ್ಟರ ಮಟ್ಟಿಗೆ ಬೆಳೀತಾಳೆ ಅನ್ನೋದನ್ನ ತಪ್ಪಿಸ್ಬೇಕು ಅಂತ ಹೇಳಿ ಊರಿನವರೆಲ್ಲ ಅಕ್ರಮ ಕೂಟ ಕಟ್ಕೊಂಡು ಇಂತಹ ಒಂದು ದೌರ್ಜನ್ಯಕ್ಕೆ ಎಸಗಿ ಮತ್ತೆ ಅವಳ ಪಬ್ಲಿಕ್ ಪ್ಲೇಸಲ್ಲಿ ಅವಳಿಗೆ ಮಾದಿಗ ಅಂತ ಹೇಳಿ ಜಾತಿ ನಿಂದನೆಯನ್ನು ಕೂಡ ಮಾಡ್ತಾರೆ.
ಉಳಿದ 21 ಮಂದಿ ಆರೋಪಿಗಳು ಎಂದು ಕೋರ್ಟಿಗೆ ಆದೇಶಿಸಿ ಐಪಿಸಿ ಹಾಗೂ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿ ಶಿಕ್ಷೆಯನ್ನು ಪ್ರಕಟಿಸಿದೆ. ಗೋಪಾಲಪುರದ ನಿವಾಸಿ ಹೊನ್ನಮ್ಮ ಡಾಬಾ ನಡೆಸುತ್ತಿದ್ದು, ಗ್ರಾಮದ ದೇವಸ್ಥಾನ ನಿರ್ಮಿಸಲು ಮರದ ತುಂಡು ಸಂಗ್ರಹಿಸಿಟ್ಟಿದ್ದರು. ಮರದ ತುಂಡುಗಳನ್ನು ಗ್ರಾಮದ ಕೆಲವರು ಕಳವು ಮಾಡುತ್ತಿದ್ದರು.
ಅವಳು ಎಷ್ಟೇ ಬೇಡ್ಕೊಳ್ತಾಳೆ ಅವಾಗ, ಆ ಥರ ಎಲ್ಲ ಮಾಡೋದು ಸರಿ ಇಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ಎಷ್ಟು ಬೇಡ್ಕೊಳ್ತಾಳೆ, ಆದ್ರೂ ಕೂಡ ಕೇಳೋಲ್ಲ.
ಈ ಸಂಬಂಧ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಇದರಿಂದಾಗಿ ಗ್ರಾಮ ಜನರು ಹೋಗಿ ಹೊನ್ನಮ್ಮ ಮಧ್ಯೆ ದ್ವೇಷ ಉಂಟಾಗಿತ್ತು.
ಕಲ್ ಚಪ್ಪಲಿಯನ್ನ ಎತ್ಬಿಟ್ಟು ಅವಳ ತಲೆ ಮೇಲೆ, ಮೈ ಮೇಲೆ, ಎಲ್ಲಾ ಭಾಗಗಳಲ್ಲಿ ಹಾಕಿ ಅವಳ ಇಡೀ ಮೈ ಫ್ರ್ಯಾಕ್ಚರ್ ಆಗುತ್ತೆ, ಈವನ್ ಸ್ಕಲ್ ಫ್ರ್ಯಾಕ್ಚರ್ ಆಗುತ್ತೆ.
ಇದೇ ವಿಚಾರವಾಗಿ ಒಂದಾನೊಂದು ರೀತಿಯ ಜಗಳ ನಡೆಯುತ್ತಿತ್ತು. ದಲಿತ ಸಮುದಾಯಕ್ಕೆ ಸೇರಿದ ಹೊನ್ನಮ್ಮನವರ ವೆಚ್ಚ ಶಬ್ದಗಳಿಂದ ನಿಂದಿಸಿ ಗ್ರಾಮದಲ್ಲಿ ಮುಂದುವರೆದಿತ್ತು. ಕೊನೆಗೆ ಇದೇ ದ್ವೇಷದಲ್ಲಿ ಹೊನ್ನಮ್ಮ ಅವರನ್ನು ಕಲ್ಲಿನಿಂದ ಜಜ್ಜಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು.
ಹಾಗಾದ್ರಿಂದ ಅವಳನ್ನ ಒಂದು ಬಾಕ್ಸ್ ಚರಂಡಿ ನಿರ್ಮಾಣ ಆಗ್ತಾ ಇರುತ್ತೆ. ಬಾಕ್ಸ್ ಚರಂಡಿಗೆ ಅವಳನ್ನ ನೂಕಿ ಅಲ್ಲಿ ಕೂಡ ಅವಳ ತಲೆ ಮೇಲೆ ಕಲ್ಚಪ್ಪಲಿಗಳನ್ನ ಎಳೆದು ಅವಳನ್ನ ಕೊನೆಯುಸಿರೆಳಿಸ್ತಾರೆ.
2010ರಲ್ಲಿ ನಡೆದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ನ್ಯಾಯಾಲಯವು ಬರೋಬ್ಬರಿ 14 ವರ್ಷಗಳ ನಂತರ ಮಹತ್ವದ ತೀರ್ಪು ಪ್ರಕಟಿಸಿದೆ.
ಈ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಅಂದಿನ ತನಿಖಾಧಿಕಾರಿಗಳಾದ ಶಿವರುದ್ರಸ್ವಾಮಿ ಅನ್ನೋರು ಸಮರ್ಪಕವಾಗಿ ತನಿಖೆಯನ್ನು ನಡೆಸಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸುತ್ತಾರೆ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳೆಂದು ರಂಗನಾಥ, ಮಂಜುಳಾ, ತಿಮ್ಮರಾಜು, ದೇವರಾಜು, ಶ್ರೀನಿವಾಸ್, ಆನಂದಸ್ವಾಮಿ, ವೆಂಕಟಸ್ವಾಮಿ, ನಾಗರಾಜು, ರಾಜಪ್ಪ, ಮೀಸೆ ಹನುಮಂತಯ್ಯ, ಗಂಗಾಧರ, ನಂಜುಂಡಯ್ಯ, ಪರಿಶಿಷ್ಟ ಜಾತಿ ಸತ್ಯಪ್ಪ ಅಲಿಯಾಸ್ ಸತೀಶ್, ಪರಿಶಿಷ್ಟ ಜಾತಿ ಚಂದ್ರಶೇಖರ್ ಅಲಿಯಾಸ್ ಚಂದ್ರಯ್ಯ, ರಂಗಯ್ಯ, ಉಮೇಶ್, ಚೆನ್ನಮ್ಮ, ಮಂಜಣ್ಣ, ಸ್ವಾಮಿ, ಮೋಹನ್ ಕುಮಾರ್ ಎಂದು ನ್ಯಾಯಾಧೀಶರು ಆದೇಶ ಹೊರಡಿಸಿದ್ದಾರೆ.
ಆ ನಂತರದಲ್ಲಿ ಎಲ್ಲ ಸಾಕ್ಷಿದಾರರ ವಿಚಾರಣೆಯನ್ನು ಮಾನ್ಯ ನ್ಯಾಯಾಲಯದಲ್ಲಿ ಮಾಡಲಾಗುತ್ತೆ. ಎಲ್ಲ ಸಾಕ್ಷಿದಾರರು ಕೂಡ ಸಂಪೂರ್ಣ ಸಹಕಾರವನ್ನು ನಮ್ಮ ಅಭಿಯೋಜನೆಗೆ ನೀಡಿರ್ತಾರೆ. ಅವರೆಲ್ಲರೂ ಹೇಳುವಂತೆ ಬರ್ಬರ ಹತ್ಯೆ ಅನ್ನೋದು ಮಾನ್ಯ ನ್ಯಾಯಾಲಯ ಕೂಡ ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ದುಷ್ಕೃತ್ಯಕ್ಕೆ ಮಾನ್ಯ ನ್ಯಾಯಾಲಯ ಇಂದು ಎಲ್ಲ ಆರೋಪಿಗಳಿಗೆ, ಅಂದ್ರೆ ಈಗಾಗಲೇ ಒಂದು 27 ಜನ ಆರೋಪಿಗಳ ಪೈಕಿ 6 ಜನ ತೀರ್ಕೊಂಡಿದ್ರು.
ಹನುಮಂತಯ್ಯ ಪರಿಶಿಷ್ಟ ಜಾತಿ, ವೆಂಕಟೇಶ್, ರಾಮಯ್ಯ, ದಾಸಪ್ಪ, ಬುಲ್ ಹನುಮಂತಯ್ಯ ಈಗಾಗಲೇ ಮೃತಪಟ್ಟಿದ್ದಾರೆ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಮರಕುಂಬಿಯಲ್ಲಿ 2014ರಲ್ಲಿ ನಡೆದಿದ್ದು ದಲಿತ ದೌರ್ಜನ್ಯಕ್ಕೆ ಪ್ರಕರಣದಲ್ಲಿ 98 ಮಂದಿ ಕೊಪ್ಪಳ ಜಿಲ್ಲಾ ನ್ಯಾಯಾಲಯವು ಅಪರಾಧಿಗಳು ಎಂದು ಘೋಷಿಸಿತ್ತು.
ಅದರಿಂದ 21, ಎಲ್ಲ 21 ಆರೋಪಿಗಳಿಗೆ ಲೈಫ್ ಇಂಪ್ರಿಸನ್ಮೆಂಟ್ ಅಂದ್ರೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿ ಮೃತಳಿಗೆ ಒಂದು ಶಾಂತಿ ದೊರೆಯುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಆದರೆ ಕೊಪ್ಪಳ ಕೋರ್ಟ್ ತೀರ್ಪಿಗೆ ಹೈಕೋರ್ಟ್ ತಡೆ ನೀಡಿತ್ತು. ಇದೀಗ ತುಮಕೂರು ಜಿಲ್ಲಾ ನ್ಯಾಯಾಲಯ 21 ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದೆ.
ಮೇಡಮ್, ಅದರಲ್ಲಿ ಯಾರ್ದಾದ್ರೂ ಇದು ಶಿಕ್ಷೆಯ ಪ್ರಮಾಣದಲ್ಲಿ ಬೇರೆ ಏನಾದರೂ ಇದೆಯಾ ಅಥವಾ ಹೇಗೆ?
ಅಂದ್ರೆ ಇದರಲ್ಲಿ ಕೆಲವುದು ಸೆಕ್ಷನ್ಸ್ ಚೇಂಜ್ ಇರುತ್ತೆ ಸರ್, ಕೆಲವು ಬೇರೆ ಬೇರೆ ಸೆಕ್ಷನ್ಸ್ ಕೂಡ ಆಡ್ ಮಾಡಿರ್ತಾರೆ.
ಓಕೆ.
143 ಇದೆ, 147 ಇದೆ, 149 ಇದೆ. ಹಾಗೆ ಇದು SC/ST Prevention of Atrocity Act ಕೆಳಗೆ ಕೂಡ ದಾಖಲಾಗಿದೆ, ಪ್ರಕರಣ ದಾಖಲಾಗಿದೆ. ಆ ಸೆಕ್ಷನ್ಸ್ ಕೆಳಗೆ ಸೆಂಟೆನ್ಸ್ ಅಂದ್ರೆ ಏನು ಪ್ರಮಾಣ, ಶಿಕ್ಷೆಯ ಪ್ರಮಾಣ ಸ್ವಲ್ಪ ವೇರಿ ಆಗಿದೆ. ಒಟ್ಟು ಜೀವಾವಧಿ ಶಿಕ್ಷೆಯಲ್ಲಿ ಇದೆಲ್ಲ ಸೆಂಟೆನ್ಸ್ ಕೂಡ ಮರ್ಜ್ ಆಗುತ್ತೆ.
ಹೇಳಿ ಹೇಳಿ ಮೇಡಮ್.
ಮತ್ತೆ ದಂಡದ ರೂಪದಲ್ಲಿ ಒಬ್ಬೊಬ್ಬರು ತಲಾ 13,500 ಕಟ್ಟಬೇಕು ಅಂತ ಆದೇಶ ಬರ್ತದೆ.
13,000.
13,500.
ಮೇಡಮ್, ಇದರಲ್ಲಿ ಅಂದರೆ ದಲಿತ ಸಹ, ಅಂದರೆ ಈಗ ಅಟ್ರಾಸಿಟಿ ಕೇಸು ಮೇನ್ ಆಗಿ ಇದು ಇರುವಂಥದ್ದು. ಅದರಲ್ಲೂ ಕೂಡ ಕೆಲವರು ದಲಿತರು ಇದ್ದರು. ಅಂದರೆ ಈಗ ಯಾರು ಹಲ್ಲೆ ನಡೆಸಿದ್ದಾರೆ ಅವರೆಲ್ಲ ದಲಿತರು ಇದ್ದರು.
ಹೌದು ಹೌದು, ಅವರಿಗೆ ಈ SC ST PO Act ಏನಿದೆ ಅದು ಅಟ್ರಾಕ್ಟ್ ಆಗೋದಿಲ್ಲ, ಆಗೋದಿಲ್ಲ.
ಅವರಿಗೆ ಆಗೋದಿಲ್ಲ. ಬಟ್ ಎಷ್ಟು ವರ್ಷ ಅವರಿಗೆ?
ಅಲ್ಲ, ಅದು ಅಟ್ರಾಕ್ಟೇ ಆಗೋದಿಲ್ಲ. ಅವರಿಗೆ ಆ ಶಿಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ, ಆ ಆ್ಯಕ್ಟಲ್ಲಿ ಶಿಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ.
ಅವ್ರಿಗೆ ಶಿಕ್ಷೆ ಪ್ರಮಾಣ ಏನಾಗಿದೆ?
ನಮ್ಮ ಭಾರತೀಯ ದಂಡ ಸಂಹಿತೆ ಏನಿದೆ ಆ ಒಂದು ಕಾಯ್ದೆ ಅಡಿಯಲ್ಲಿ ಶಿಕ್ಷೆ ವಿಧಿಸಲಾಗಿದೆ.
ಎಷ್ಟು ಪ್ರಮಾಣ ಮೇಡಮ್ ಅವ್ರಿಗೆ?
ಅದು ಲೈಫ್ ಇಂಪ್ರಿಸನ್ಮೆಂಟ್.
ಓಕೆ, ಈಗ ಅವ್ರಿಗೆ ಎಕ್ಸ್ಟೆಂಡ್ ಆಗೋದು ಆ ಥರದ್ದು ಏನಿದೆ ಮೇಡಮ್ ಅದು?
ಹೌದು ಹೌದು ಸರ್, ಹೌದು. ಅದನ್ನ ಹೇಳಬೇಕು ಅಂದರೆ
ಇನ್ಸಿಡೆಂಟ್ ಆದಾಗ ಯಾರಾದ್ರು ಬಾಲಾಪರಾಧಿ ಇದ್ರ ಮೇಡಮ್ ಅವರು?
ಸರ್
ಇನ್ಸಿಡೆಂಟ್ ಆದಾಗ ಯಾರಾದ್ರು ಬಾಲಾಪರಾಧಿ, ಮೈನರ್?
ಇಲ್ಲ ಸರ್, ಇಲ್ಲ ಇಲ್ಲ. 3 ತಿಂಗಳ ಕಾರಾಗೃಹವಾಸ, 500 ರೂಪಾಯಿ ದಂಡ ಹಾಕಿದ್ದಾರೆ.
ಓಕೆ.
ಆ 500 ರೂಪಾಯಿನ ಕಟ್ಟಲಿಕ್ಕೆ ವಿಫಲ ಆದಲ್ಲಿ ಮುಂದುವರೆದ 15 ದಿವಸಗಳ ಕಾರಾಗೃಹವಾಸವನ್ನು ವಿಧಿಸಲಾಗಿದೆ. ಶಿಕ್ಷೆ, ಅದರ ಜೊತೆಗೆ 5,000 ರೂಪಾಯಿ ದಂಡ. ಎಲ್ಲ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಷೇಧ ಕಾಯ್ದೆ ಅಡಿಯ ಕಾಲಂ ನಂಬರ್ 3(1) ಕ್ಲಾಸ್ X ಅಡಿಯಲ್ಲಿ 2 ವರ್ಷಗಳ ಕಾರಾಗೃಹವಾಸ ಮತ್ತು 2,000
ಮೇಡಮ್, ಈಗ ಮೊನ್ನೆ ಅಷ್ಟೇ
ಜನಕ್ಕೆ ಜೀವಾವಧಿ ಶಿಕ್ಷೆ ಇದೆ.
ಅದಕ್ಕೆ ಇದಕ್ಕೆ ಏನು ಸಾಮ್ಯತೆ ಇದೆ ಮೇಡಮ್?
ಇದರಲ್ಲಿ ಒಬ್ಬ ದಲಿತ ಅಮಾಯಕ ಹೆಂಗಸಿನ ದೌರ್ಜನ್ಯ ಮಾಡಿ ಅವಳನ್ನ ಕೊಲೆ ಮಾಡು, ಬರ್ಬರ ಹತ್ಯೆ, ಆ ರೀತಿಯಾದ ಒಂದು ಪ್ರಕರಣದ ಸಾರಾಂಶದ ವ್ಯತ್ಯಾಸ ಅಷ್ಟೆ.
ಇದರಲ್ಲಿ ಗಂಭೀರತೆ ಯಾವುದಿದೆ ಮೇಡಮ್ ಪ್ರಕರಣದಲ್ಲಿ?
ಅಂದ್ರೆ
ಈಗ ಮಲೆಕುಂಬಿಲಿ ಅದರಲ್ಲಿ ಕೇವಲ ಗುಡಿಸಲುಗಳಿಗೆ ಬೆಂಕಿ ಹಾಕ್ತಾರೆ, ಇದರಲ್ಲಿ ಕೊಲೆ ಆಗಿರೋದು ಅನ್ನೋ ವಿಚಾರದಲ್ಲಿ ಇದೇ ಅತ್ಯಂತ ಗಂಭೀರ ಅಂತೇಳಾಗುತ್ತಾ ಹೇಗೆ?
ಅವರ ಕೊಲೆಯ ಸ್ಕೀಮ್ ಹೆಂಗೆ?
ಅಂದ್ರೆ ಇದರ ಸ್ವರೂಪವನ್ನ ನೋಡಿದಾಗ ಸರ್, ಫ್ಯಾಕ್ಟ್ಸ್ ಆಫ್ the ಕೇಸಲ್ಲಿ ನಾವು ಸ್ವರೂಪವನ್ನು ನೋಡಿದಾಗ ದೊಡ್ಡ ಪ್ರಮಾಣದ ಸೈಜ್ ಗಲ್ಲುಗಳು ಸರ್, ಸೈಜ್ ಗಲ್ಲುಗಳನ್ನ ಕೈಯಲ್ಲಿ ಹಿಡ್ಕೊಂಡು ಅವಳಿಗೆ ಫಸ್ಟ್ ಕೆನ್ನೆಲಿ ಹೊಡಿತಾರೆ. ಕೆನ್ನೆಗೆ ಹೊಡೆದು ಕಾಲಿಗೆ ಒದ್ದು ಕೆಳಗೆ ಬೀಳಿಸ್ಕೋತಾರೆ ಅವಳನ್ನ.
ಏಯ್, ಅದಕ್ಕೆ 20 ಜನ ಬರ್ತಾ, ಇದಕ್ಕೆ 20 ಜನ ಇಲ್ಲ, ಕುತ್ಕೊಂಡು ಕೊಡ್ತೀರಾ? ಅದಕ್ಕೆ 10 ಜನ, ಇದಕ್ಕೆ 10 ಜನ ಹತ್ತಿರ.
ನೀವೆಲ್ಲ ಬಂದಿದ್ದೀರಾ ಅಂತ ನನ್ಗೆ ಅವಾಗಲೇ ವಿಷಯ ಗೊತ್ತಾಯ್ತು, ಅದಕ್ಕೆ.
ನಾನು ನೋಡ್ತಾ ಇಲ್ವಾ?
21 ಜನಕ್ಕೆ.
ಎಷ್ಟು ವರ್ಷ?
ಹಣ ಬಿಡಿ ಅಣ್ಣ, ಹೆಣ್ಮಕ್ಳಲ್ವಾ ಅವ್ರು ಯಾರು
ಏನಾಗಿದೆ ಅಂತ
ಗುರುಗಳೇ ನಮಸ್ತೆ. ಆರಾಮ? ಅಟ್ರಾಸಿಟಿ ನಿಮ್ಮ ಚಿಕ್ಕನಾಯಕನಲ್ಲಿ, ತುರುವೇಕೆರೆ, ತುರುವೇಕೆರೆ ಅಂದನ್ಕೆರೆ.
ಯಾವ
ಎಷ್ಟು ಜನಕ್ಕೆ ಕನ್ವಿಕ್ಷನ್ ಆಗಿದೆ?
21 ಜನ. ಗುರುಗಳೇ ಜೈ ಭೀಮ್.
ಬನ್ನಿ. ನಮಸ್ಕಾರ.
21 ಜನಕ್ಕೆ.
ನಾನು ತುಂಬಾ ದಿನದಿಂದ ಮೀಟ್ ಮಾಡೋಣ ಅನ್ಕೊಂಡಿದ್ದೆ, ಕೊನೆಗೆ ಸಿಗ್ಲೇ ಇಲ್ಲ ನೀವು.
ಏಯ್, ಯಾವ
ನಾನು ಉಲ್ಟಾ ಹೇಳ್ತಾ ಇದ್ದೀನಿ. ಸೆಂಟೆನ್ಸ್ ಪ್ರೊನೌನ್ಸ್ ಆಗ್ಬೇಕು.
<laughs> ಇವ್ರ ಕಡೆ ಲಾಯರ್.
ಲಾಯರ್.